ಎಲ್ಲ ತಿಂಡಿ ಬರ್ತದ ನೂರ ನಲ್ವತ್ತು ಕೋಟಿ ನಾವಾಗಿ ತಿಂದು ಬಿಟ್ಟಿವಿ ಅವಲ್ಲ ಮೂವತ್ತೈದು ಕೋಟಿ ಬಂದವು ಇದೇ ರೀತಿ ಹೋದ್ರೆ ಹೋದ್ ಸಲ ನಾವು ಹೇಳಿದ್ದೆ ಈ ಸಲ ಇರೋ ಇನ್ನೋಸ ಕಾರ್ಯದರ್ಶಿಗಳು ಹೇಳಿದ್ರು ಇನ್ನೂ ಈ ಸಲ ಒಂದು ಎಷ್ಟು ಎಷ್ಟು ಹೋಗೋದು ಸಲಗಳು ಹಾ ಏಳ್ ಸಾವಿರದಿಂದ ಎರಡ್ ಸಾವಿರ ಬಂದವು ಮೂರ್ ಸಾವಿರ ಮಾರಾಟ ಚೆನ್ನಾಗಿ ಬಂದ ಹೋದ್ ಸಲ ಅಂದ್ರೆ ಬಹಳ ಭಯ ಆಗ್ತಿತ್ತು ಪರಿಸ್ಥಿತಿ ಇವತ್ತು ಈ ಮುಂದಿನ ನಮ್ಮ ಎ ಪಿ ಎಂ ವಿನಂತಿ ಮಾಡ್ಕೊಂಡು ಅಂದ್ರೆ ಎಲ್ಲಾದ್ರುಷ ವೇದಿಕೆ ಮೇಲೆ ಅಭಿಪ್ರಾಯ ಏನಾಯ್ತಂದ್ರೆ ಈ ಹನ್ನೆರಡನೇ ಅಥವಾ ಹದಿಮೂರನೇ ತಾರೀಕಿಗೆ ಪ್ರಶಸ್ತಿ ಪ್ರದಾನ ಮಾಡೋದು ಒಳ್ಳೆಯ ವ್ಯಕ್ತ ಯಾಕಂದ್ರೆ ಎಲ್ಲ ರೈತರು ಹದಿನೈದನೇ ತಾರೀಕಿಗೆ ಅಂದ್ರೆ ಅವಾಗೇನತ್ತು ಮದ್ದು ಇರ್ತಿತ್ತು ಮದ್ದು ಹಾರಿಸದ ಮೇಲೆ ಅಪ್ರಚಾರ ಆಗ್ತದೆ ಈಗ ಏಳನೇ ತಾರೀಕಿಗೆ ಬಂದ್ಬಿಡ್ತಾರ ರೈತರು ಏಳನೇ ತಾರೀಕಿಗೆ ಬಂದು ಹದಿಮೂರು ಹದಿಮೂರಾಗ ಎಲ್ಲ ರೈತರು ಮಾರಾಟ ಆದವ್ರ ಮಾರಾಟ ಹೋಗ್ತಾರೆ ಇರ್ಕೊಂಡ ರೈತರು ಆಪಸ್ ಹೋಯ್ರು ಒಯ್ದು ಬರ್ತಾರ ಹದಿನೈದಕ್ಕೆ ಕ್ಯಾರೆಟ್ ಪ್ರಶಸ್ತಿ ತಗೊಂಡಿರ್ತಾರ ಹಾಕ್ ನೋಡಿದಿರ್ತಾರ ನಮ್ಗೆ ಪ್ರಶಸ್ತಿ ಬಂದ್ ಜಗಳವರು ಹಾಕ್ ನೋಡಿದಿರ್ತಾರ ಆ ಜಗಳ ಅರ್ಧತಿ ಪ್ರಶಸ್ತಿ ತಗೊಂಡ್ರ ಇನ್ ಮ್ಯಾಗ್ ಚಾಲ ಆಗ್ತದೆ ಪ್ರಶಸ್ತಿ ಕೊಲಾಕ್ ಚಾಲೂ ಮಾಡ್ಮಕ್ ಚಾಲು ಆಗ್ತದೆ ನಮ್ಮ ಅಕ್ಕ ನೋಡ್ರಿ ನಮ್ಮ ಎತ್ತ ನೋಡ್ರಿ ಆದ್ರೆ ಒಂದ್ ಮಾತು ಹೇಳ್ತೀನಿ ನಾವು ಯಾರೂ ಅದ್ರ ಕೈ ಹಾಕೋದಿಲ್ಲ ಯಾರು ಈಗ ಶಿಫಾರಸು ರಾಜಕಾರಣಿಗಳು ಮಹಾಮಂತ್ರು ಯಾರಿಗೂ ಮಾಡೋದಿಲ್ಲ ಯಾಕಂದ್ರೆ ಅವ್ರದ್ದು ಎ ಪಿ ಎಲ್ ಸಿ ಅವರು ವೆಟರ್ನರಿ ಅವರು ಎಲ್ಲ ಡಿಪಾರ್ಟ್ಮೆಂಟ್ನೂ ಕಮಿಟಿ ಮಾಡಿ ಯಾವುದು ಯೋಗ್ಯ ರಾಸು ಇದೆ ಅದಕ್ಕೇನೆ ಕೊಟ್ಟಿರ್ತಾರ ಅದರಲ್ಲಿ ಯಾಕಂದ್ರೆ ನಮ್ ಕಾಕ ನಮ್ಮ ದೃಶ್ಯ ಇವಾಗ ಎಷ್ಟು ಕೆಟ್ಟ ಪರಿಸ್ಥಿತಿ ಐತೆ ಆತ್ಮಗಳನ್ನ ರೈತರು ನಮ್ಮಲ್ಲಿ ಎಷ್ಟೋ ಗಬ್ಬ ಆತರು ಕಟ್ಕೊಂಡ ನಮ್ಮಲ್ಲಿ ಪೊಲೀಸರು ಹಿಡ್ಕೊಂಡು ಬಂದು ನಮ್ಮ ಬುಷ್ ಬಿಟ್ಟಾಗ ಮೂರು ತಿಂಗಳ ನಾಲ್ಕು ತಿಂಗಳ ಗಬ್ಬಿ ಇರ್ತದೆ ಅವರು ಕಟ್ಕಿ ಕೊಟ್ಟಿರ್ತಾರೆ ಇನ್ ಬಿಜಾಪುರ್ ಸಿಟಿ ಹೋಗಿ ಅಡ್ಡಿ ಒಂಥರ ಆತ್ಮಗಳು ಬರೋ ಹೊಟ್ಟೆ ದಮ್ ಇರ್ತೈತಿ ಒಳಗೇನಲ್ಲ ಕರ ಇಟ್ಟೆ ಇರ್ತದೆ ಯಾಕಂದ್ರೆ ಸುತ್ತಲಿ ಪ್ಲಾಸ್ಟಿಕ್ ಸಾಂಬಾರ್ ಪಾಕಿಟ್ ಸುರ್ತಿ ಓಟಾ ಅವತ್ತ ಆಪರೇಷನ್ ಮಾಡಿ ಬಿಟ್ರ ಒಳಗೆ ಲಿಫ್ಟಿಟ್ ಸಿಕ್ತ ಇಟ್ಟಿಟ್ಟು ಸುತ್ತಿ ಯಾಕಂದ್ರೆ ಅವನಿಟ್ ಆಪ್ರೇಷನ್ ಮಾಡಿ ನೋಡ್ತೀವಿ ಮತ್ತು ಆಕಳ ಹೆಂಗ ಆಗಿಬಿಟ್ಟ ಅಂದ್ರ ನೀವ್ ಹಸಿ ಮೇವು ಹಾಕ್ತೀವಿ ನೀವು ಏನೋ ನಡೀದೇ ಇಲ್ಲ ಎದಿ ಹೋಗ್ಬಿಟ್ಟವ ಅದ್ ಸಿಟಿ ಆಕಳು ತರ್ಬಾರೇಶನ್ ಅಂದ್ರೆ ಗ್ಯಾರಂಟಿ ಸಾಯ್ತು ಯಾಕಂದ್ರೆ ಯಾಕಂದ್ರ ತೆಣಕಿ ಹಸಿ ಮೇವು ಹಿಂಡಿ ಅವ್ರು ಹೊಡೆಲ್ಲ ಇನ್ ಕೆಲವೊಂದ್ ಮಂದಿ ಬಾಳ ಚಾಲು ಹೋದಾರ ನಮ್ಮ ಬಿಜಾಪುರನಾಗಿರೋ ಮುಂಜಾನೆ ಹಿಂಡಿ ಏನು ಹಿಡ್ಕೋತಾರ ಊರಾಗ ಹೊಡೆ ಬಿಡ್ತಾರ ಅದು ಯಾರ್ದ ಕಾಯಿಪಲ್ಯ ತಿಲಕ್ಕ ಯಾರ್ದೇ ಜೋಳ ತಿನ್ನಲಕ್ಕ ಅದು ಎಲ್ಲ ಎಲ್ಲಾ ಚಾಲು ಐತಿ ಟೈಮಿಗೆ ಪ್ರೊಪರ್ ಹಿಂದರ್ತೈತಿ ಅದು ಕರ ಇರ್ತೈತಿ ಪಾಪ ಅದ್ರದ್ದು ಏನ್ ತಪ್ಪಲ್ಲ ಕರದ ಸಲಗ ಬರ್ತೈತಿ ಈ ಮಹಾ ನಮ್ಮ ಗೋ ರಕ್ಷಾ ಮಾಡುವಂಥ ಪುಣ್ಯಾತ್ಮ ಅದು ಬರಾಬರ ಬರಾಬರ ಆತನ ಕೆಲವು ಕೆಲ ಮಾಡಿ ಹೆಣ್ತಾರೆ ಕರಕು ಕುಡಿಸೋದಿಲ್ಲ ಅದು ಒಜಾಕ್ರತೆ ತಂಗೆ ಮತ್ತೆ ಹೆಣ್ಣನ್ನು ಹೊಡೆದು ಗೇಟ್ ಹಾಕಿ ಹೊರಗೆ ಹಾಕಿಬಿಡ್ತಾರೆ ಹೀಗಾಗಿ ಗೋ ಸಂಪತ್ತು ಬಹಳ ಕಡಿಮೆ ಮಾಡಿದ ಕಾರಣ ರೈತರಲ್ಲಿ ನಿರಾಸಕ್ತಿ ಸರ್ಕಾರದ ತಪ್ಪು ಸರ್ಕಾರ ಜ್ವಾಳಕ್ಕೆ ಬೆಲೆ ಕೊಡಲಿಲ್ಲ ಅಂದ್ರೆ ಗೈತ ಕರೆಕ್ಟಿನೇ ಬರೋದಲ್ಲ ಗೈತ ಗುಳಿಸ್ತಾನೆ ತೊಗರಿ ಕೊರ್ತೀವಿ ಕಬ್ಬಿನ ನೇತ್ರ ಅವರು ಭಾಗ ಸಂಘಟಿತರ ಅವರು ಉತ್ತರ ಗೋಡಾಕ ಮಾಡ್ತಾರೆ ಹತ್ತು ಹಾರ್ಕ ಟಣ್ಣುೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆೆ ಮಕ್ಕಳದ ಗಾಣಿ ಯಾಚೌರ ಇರ 17 16 17ಕ್ಕೆ ಬಂದಿತ್ತು ಈಗ ನಮ್ಮ ಸರ್ಕಾರ ಮತ್ತೆ 250 ರೂಪಾಯಿ ಕೊಡ್ತೋ ಅಂದ್ರೆ ಮಕ್ಕಳದ ಜಾಣಕ ಯೋಗ್ಯದಾಣಿ ಕೊಳ್ತಕ್ಕಂದ್ರ ಈ ದೇಶನಲ್ಲಿ ಗೋ ಸಂಪತ್ತು ಉಳಿಯಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಜಾತಿನೇ ಇರುತ್ತೆ ಬೋ ನನ್ನ ಆದ್ರೆ ಡಾಳಕ್ಕೆ ಕನಿಷ್ಠ 2000 8000 ಆಗುತ್ತೆ ಸರ್ಕಾರನೇ ತಗೊಳ್ಳೋದು 10 ಕೆಜಿ ಅಕ್ಕಿ ಕಣ ಕೊಡ್ತಿರಲ್ಲ 5 ಕೆಜಿ ಡಾಳ 5 ಕೆಜಿ ಅಕ್ಕಿ ಕೊಡ್ತಾರೆ ಅಂತ ಮಾಡ್ಲಿ ಹಾಗಾದ್ರೆ ರಟ್ಟಿ ತಿನ್ನೋದು ಬಿಟ್ರೆ ಬಹಳ ಈಜಿ ಆಗುತ್ತೆ ಹೋಗಲೇ ಹಾಕಲೇ ಹಾಕಲೇ ಈ ಹಾಕು දෙತ್ತೀನಾ ಹಾ ಯಾರ್ ರಟ್ಟಿ ಪದಾರ್ ಯಾರ್ ಬೆಲ್ಲಿ ತಿಕ್ಕಿ ನೀನೇ ಮಾಲ್ ಹಾಕೋರೆ इजी ತರ ಎಲ್ಲರ ಮನೆಗೆ ಹಲ್ಲಾಗಾ आवाज ಬರ್ತಿದೆ ಟಾ ಪಾಟಾ ಪಾಟಾ ಎಲ್ಲ ಟಪ್ಪ ಟಪ್ಪದೆಲ್ಲ ಪಟಾ ಪಟಾದಿದೆ ಬರೇ ಅದನ್ನು ಬೋಸ್ತತೆ ಈಗ ಆ ಕಡೆ ರೀ ನೆಡಿದೆ ದಮ್ಮಂದಿಗೆ ಜಾ ನಡಿದೆ ತಟ್ಟಿ ಎಷ್ಟರ ನಾವು ಹೇಳಿದ್ರು ಈ ವಿಧಾನಸಭದಾಗ ಹೇಳಿದ್ರವ್ರು ಅಕಡೆ ಮಾತಾಡಿದ್ರೆ ಏನೇನು ಅದೇನತರಲ್ಲಿ ಯಾರ ಒಂದು ತಂಟಿ ಯಾರು ಯಾವ ಮಿನಿಸ್ಟ್ರ್ ಯಾಕಟ್ರೆ ಮಾಡಿ ಮಾಡ್ಕೊತಿರ್ಕೊಬೋದು ನಾವು ಯಾಕಟ್ರೆ ಮಾತಾಡ್ತೀವಿ ಅವ್ರು ಇಂಟ್ರೆಸ್ಟು ಇರ್ತದೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಒಕ್ಕಂತರ ಈ ದೀಶ್ ಅದು ಕರ್ನಾಟಕ ಉಳ್ಳಿ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಒಂದ್ ರೈತ ಸಿಗತೈತಿ ಪಾತ್ರ ಮಾಡ್ತಲ್ಲ ಜಾಯ್ ಉಳಿತಂದ್ರೆ ಕಣಿತಿ ನೋವು ಸಿಗ್ತೈತಿ ತಾನೇ ಜನ ಉಳಿತಾವ ಇದೇ ಇದೇ ಸೂತ್ರ ಐತಿ ಅದಕ್ಕ ಸರ್ಕಾರ ನಾವು ಮಾತಾಡ್ತಿವಿ ವಿಧಾನಸಭೆ ನಡೆದ ತಂಗಿ ಚರ್ಚೆ ಒಂದ ದಸ ಒಂದ ನೂರ ಲಿಟ್ರ್ ಮಜ್ಜಿಗೆ ನಮ್ಮ ದೋಸೆಲ್ಲ ಹಾಕಿ ಮಜ್ಜಗಿ ಮತ್ತು ಹೆಂಡಿ ಗೋಮೂತ್ರ ಎಲ್ಲಾ ಹಾಕಿ ಆರ್ ತಿಂಗಳು ಬಿಟ್ಟು ತೆಗೆದ್ರೆ ಕುಗುಡ ಮತ್ತು ಕುರ ಆಟ ಉಳಿದ ಎಲ್ಲಾನು ರಸ ಆಗಿರ್ತೈತಿ ಅದನ್ನ ಒಂದ್ ಕಡೆ ಟಕಿ ಮಾಡಿ ಅದಕ್ಕೆ ಇದು ಕುಡ್ಸಿ ಅದನ್ನೆಲ್ಲಾ ಅದನ್ನೆಲ್ಲ ಸೋಸಿ ಒಂದ್ ಲೀಟರ್ ಗೋ ನಾ ಗೋನಂದ ಎರಡು ನೂರ ಐವತ್ತು ರೂಪಾಯಿ ಮಾಡ್ತೇವೆ ಒಂದು ಆಕಳ ಕನಿಷ್ಠ ಒಂದು ಕ್ವಿಂಟಲ್ ಅಲ್ಲಿ ಇರ್ತದೆ ಎಷ್ಟಾಯ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು ಕೆಲವು ಕಡೆಗೆ ಎರಡ್ನೂರು ಸಾವಿರ ರೂಪಾಯಿಕ್ ಒಂದು ಲೀಟರ್ ಗೋನಂದ ಜಲ ಮಾಡ್ಲತ್ತ ಗೋಮೂತ್ರ ನಮ್ಮಲ್ಲಿ ಮುಂಜಾನೆ ನಾಲ್ಕೂವರಿಗೆ ಆಕಳದ ಗೋಮೂತ್ರ ಮುಂಜಾನೆ ಏನು ಆಕಳ ಕೂತು ಮೊದಲು ಹೇಳ್ತದ ಫಸ್ಟ್ ಅವಾಗಿಂತೂ ಅತ್ಯಂತ ಔಷಧಿಗೆ ಶ್ರೇಷ್ಠ ಅದನ್ನ ಐದು ರೂಪಾಯಿಕ್ ಒಂದು ಲೀಟರ್ದಾಗ ಅವನಿಗೆ ಕೊಡ್ತೀವಿ ನಾವು ಮುಂಜಾನೆ ನಾಲ್ಕೂವರಿಗೆ ಆಯ್ತಾವಿ ಹಿಡಿಬೇಕಲ್ಲ ಅದನ್ನು ಇಪ್ಪತ್ತೈದು ರೂಪಾಯಿ ಲೀಟ್ರ್ ಒಂದು ಲೀಟ್ರ್ ನಾವು ಮಾರ್ಲಿಕ್ಕ ಮಜ್ಜಿಗೆ ಇಪ್ಪತ್ತೈದು ರೂಪಾಯಿ ಲೀಟರ್ ತುಪ್ಪ ಮೂರು ಸಾವಿರ ರೂಪಾಯಿ ನಾವು ಮೂರು ಸಾವಿರ ರೂಪಾಯಿ ಕಿಲೋ ಯಾವ ಇವು ಹಾಕಲು ಇವೇ ನಾವು ಬಂದ್ ಬಾಳಾದ್ರ ಗುಜರಾತ್ನಿಂದ ಒಂದು ನಲ್ವತ್ತು ನಲವತ್ತೀ ನಾವು ಗೀರು ಒಂದು ಆರು ಮಂದಿ ಕೂಡಿ ನಾವು ಹನ್ನೊಂದು ಆಕ್ರಾ ದನ ಕೊಟ್ಟಿದ್ದು ಒಂದ್ ಆರು ಏಳು ವರ್ಷದಿಂದ ಇವತ್ತು ನಮ್ಮ ರೈತರು ದೊಡ್ಡ ಬಿಟ್ಟು ಹಾಕಲು ಕಂಡು ನಮ್ಮಲ್ಲಿ ಬಿಡ್ತಾರೆ ಅಕ್ಕವಾದಿ ಕಟಕರ ಕೊಡಬಾರ ಕೆಲವೊಂದು ಪೊಲೀಸ್ ಸ್ಟೇಷನ್ದವರು ಅವರು ಪಾಪ ಒಳ್ಳೆ ಆ ಪೊಲೀಸ್ ಅಧಿಕಾರಿಗಳು ಇಂಥವು ಕಟಕರ್ ವಯೋಂತ ತಂತು ನಮ್ಮಲ್ಲಿ ಬಿಟ್ಟಿತ್ತು ನೂರಾರು ಆಕಳ ಮನೆ ಈ ಮಿಟಿಂಗ್ ಯಾ ಒಂದು ಹಾರು ಬಾರಿ ಶ್ರಾಮಿಗಳ ಆಶ್ರಮ ಇತ್ತು ಅದೊಂದು ಮೂರ್ ನೂರಾಕ್ಳಿದ್ರು ಒಬ್ಬನೇ ಅಕ್ಕ ಮೂವತ್ತು ವರ್ಷದಿಂದ ದುಡಿತಿದ್ರು ಪಾಪ ವಯಸ್ಸಾಗೈತಿ ಏನ್ ಆಗುದಿಲ್ಲ ಅಂದ್ರೆ ನೂರ ಐವತ್ತು ಹಾಕಲು ಒಂದೇ ದಿವ್ಸ ಹೊಡ್ಕೊಂಡು ಬಂದು ನಮ್ ಗೋಶಾಲದಾಗ ಬೇಕು ನಾವೇನು ಅರಿವು ಇವತ್ತು ಇವತ್ತಂತ ಆಕಳುಗಳೇ ದಿವಸ ಒಂದ ಇದಿರ್ತದ ದಿವಸ ಗಿನ್ ಇರ್ತದ ನಮ್ ಗೋಶಾಲದಾಗ ಸುಮಾರು ಮುನ್ನೂರು ಎರಡು ನೂರ ಐವತ್ತರಿಂದ ಮುನ್ನೂರು ಲೀಟರ್ ದಿನ ಹಾಲು ಕೊಡ್ತದ ಎಲ್ಲಾನು ನಾವು ತುಪ್ಪ ಮಾಡ್ತೀವಿ ಮಜ್ಜಿಗೆ ಏನಂದ ರೈತರು ಬಂದು ತಮ್ಮ ಇದು ತಯಾರು ಮಾಡಕ್ ಹೋಯ್ತು ಮಜ್ಜಿಗೆ ಗೋಮೂತ್ರ ಅಲ್ಲಿಂದ ಮಜ್ಜಿಗೆ ಒಂದ್ ಎರಡ್ನೂರು ಲೀಟರ್ ಮಜ್ಜಿಗೆ ನಮ್ಗೆ ಸಾಲಿಗೆ ಕಳಿಸ್ತೀವಿ ಹುಡುಗರ್ಗೆ ಈ ಗೋನಂದ ಜನಕ್ಕೆ ಒಯ್ದು ಹುಡುಗಿದ್ಯಾಕೆ ಉಳಿತೈತ್ ಸೆಂಟ್ಯಾಕ್ಸ್ ನ ತುಂಬಿ ತಿರುತ್ತಿ ಹುಳಿ ಹಾಕ್ತೇತ ಅದು ಒಯ್ದು ಗೋನಂದ ಜನ ಹಾಕ್ತೀವಿ ಈ ರೀತಿ ಒಂದ ಆಕ ಅದು ನಿಮ್ಗೆ ಏನೂ ಮಜ್ಜಿ ಮಾಡೋದಿಲ್ಲ ಏನು ಇರುವಂತ ದಿವ್ಸದಾಗ ಕಡಿ ಹಂಡಿ ಗೋಮೂತ್ರ ಪಟ್ಟನೇ ಸಾಕು ಅದ್ರದ್ದು ಅದೇ ವ್ಯವಸ್ಥೆ ಮಾಡಿಕೊಟ್ಟೆ ಅದಕ್ಕೆ ರೈತರು ಎಷ್ಟೇ ಕಷ್ಟ ಪಡ್ಲಿ ನೀವು ಟ್ಯಾಕ್ಟರ್ ಇಡ್ರಿ ಏನೇ ಇಡ್ರಿ ಒಂದು ಆಕಳ ಇದೆ ನಿಮ್ಮ ಮನೆಯಾಗ ಒಂದು ಕಟ್ಟುವಂಥದ್ದು ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ ರೈತ ಜನ ಉಳಿಯಕ್ಕೆ ಅರ್ಜಿ ಟ್ಯಾಕ್ಟರ್ ಇದ್ರೆ ಹೊಗಿ ಬರ್ತದೆ ಈ ಹೊಗಿನೂ ಬರೋದಿಲ್ಲ ಅವೆಲ್ಲ ಎಲೆಕ್ಟ್ರಿಕ್ ಬಂದವ ಹೊಗಿನೂ ಬರೆದ ಅಂತ ಟ್ಯಾಕ್ಟರ್ ಬಂದವ ಆದ್ರೆ ಆಕಳ ಒಂದು ಆಕಳ ಎರಡು ಆಕಳ ಸಾಕು ಅಂತದ್ದು ನಾವು ಕಲಿಯೇಬೇಕು ಸಂಪತ್ತು ಉಳಿಬೇಕು ಈ ಆಕಲಿ ಅಷ್ಟೇ ವಿಶೇಷತೆ ಇತ್ತು ಎಮ್ಮೆ ಜರ್ಸಿ ಹಾಕ ಜರ್ಸಿ ಹಾಕ ಆಕಳನೇ ಅಲ್ಲ ಅದಕ್ಕೆ ಬಾಲ್ ಇಲ್ಲಾರದು ಕೋಡ್ ಇಲ್ಲಾರದು ಏನು ಇಣಿ ಇಲ್ಲಾರದು ಅದು ನಮ್ಮ ದೇಶದ ಆಕಳನ ಅಲ್ಲ ಅದು ಏನೋ ಹಾಕ್ತಾರೆ ಹಂದಿ ಯುದ್ಧದಿಂದ ತಯಾರು ಮಾಡಿದಂತ ಒಂದು ಜಾನುವಾರ ಅದು ಹಾಲು ಕೊಡ್ತದೆ ಕ್ಯಾನ್ಸರ್ ಹೆಚ್ಚಾಗೈತಿ ಯಾಕಪ್ಪ ಅಂದ್ರೆ ಎಲ್ಲಾರು ಮನೆ ಜರ್ಸಿ ಹಾಕೋದು ಹಾಲನೆ ಕುಟ್ಲಾಕೈತಿ ಕ್ಯಾನ್ಸರ್ ಬಡ್ರಿ ಒಬ್ಬೊಬ್ರು ನಾನು ಕೇಳ್ತೀನಿ ಮನಿ ನೀರಿನ ಬಾಟ್ಲಿ ರೊಟ್ಟಿ ಬುತ್ತಿ ಮನೆಯವ್ರ ಕ್ಯಾನ್ಸರ್ ಬರ್ತೀವಿ ದಿನ ಪ್ಲಾನ್ ಪರಾಕ ಗುಟ್ಕಾತಿ ನೋಡ್ ನಾವು ನಮ್ಮ ನಮ್ಮಂದಿ ಐವತ್ತು ವರ್ಷ ನಿಂತು ನೋವು ಇನ್ನೊತ್ತಿನ ಇನ್ನೊಂದು ಇವ್ ನೋನ್ ಮನೆಯಾಗಿ ನೀರ ಬುತ್ತಿ ಹೋಗ್ತೀನ್ರಿ ಕ್ಯಾನ್ಸರ್ ಆಗೈತಿ ಅಂದ್ರ ಆಹಾರದಲ್ಲಿ ನಾವ್ ಏನ್ ವಿಷಾ ತಗೊಳಕೈತಿ ದಾಚಿ ಹೊಡ್ದಿತ್ತು ಔಷಧಿ ಎಷ್ಟು ಬೆಂಕಿ ಮಾಡಕಿಲ್ಲ ತಾಕತ್ತಿಲ್ಲ ನೀವು ಸಾವಯವ ಗೊಬ್ಬರ ನಾವು ಹನ್ನೊಂದು ನೂರು ರೂಪಾಯಿ ಕ್ವಿಂಟಲ್ ಮಾರ್ಲಕಟ್ಟಿವಿ ಇವರ್ ನಮ್ಮ ಸಾವಯವ ಗೋ ನಂದ ತುಪ್ಪ ಮಾಡಿ ನೋಡ್ರಿ ಬೆಲ್ಲ ಸಣ್ಣ ಇದು ಹಾಕಿ ನೀವೆಲ್ಲ ಇವತ್ತು ಪ್ರಧಾನಮಂತ್ರಿ ಇಷ್ಟು ನಮ್ ನರೇಂದ್ರ ಮೋದಿ ಅವರು ಯುಟ್ಟಿ ವಸೂಲ ನಮಗೆ ಗೊತ್ತಿಲ್ಲ ಮೊನ್ನೆ ನಾವು ಒಂದು ಗಾನ ಮಾಡಿದ್ವಿ ನಮ್ಮ ಸಮುದ್ರದಿಂದ ಮೂವತ್ತು ಲಕ್ಷ ಹದಿನೈದು ಲಕ್ಷ ರೂಪಾಯಿ ಡೈರೆಕ್ಟ್ ಆನ್ಲೈನ್ದಾಗ ಸಬ್ಸಿಡಿ ಯಾವ ಆಫೀಸರ್ ಬಳಿ ಹೋಗುವುದಿಲ್ಲ ಯಾರಿಗೂ ರೊಕ್ಕ ರೊಕ್ಕಲ್ಲ ಸರ್ ಅನ್ನೋದಿಲ್ಲ ಮೂವತ್ತು ಲಕ್ಷ ರೂಪಾಯಿ ಇತ್ತು ಹದಿನೈದು ಲಕ್ಷ ರೂಪಾಯಿ ನಮ್ಮ ಕೆನರಾ ಬ್ಯಾಂಕಿಗೆ ಒಂದು ಸಮಯ ಹಿಂಗೆ ಎಂದೂ ಆಗಿದ್ದಿಲ್ಲ ಈ ದೇಶದ ನಾವು ಈಗ ಗಣ ಆಯ್ತು ಬೆಲ್ಲದ್ದು ಒಂದೇ ಕಂಡೀಷನ್ ಅದು ನಿಮ್ ಕಡೆ ದುಡ್ಸುದ ಮುಗಿದಾಗ ವಯಸ್ಸು ಆಯ್ತು ಅಂದ್ರೆ ನಮ್ ಗೋಶಾಲೆ ಹೊಂದ್ ರೊಕ್ಕ ಕೊಡ್ಬೇಡ್ರಿ ಅದ್ ಉಪಕಾರ ಏನಪ್ಪಾ ಅಂದ್ರೆ ಕಟ್ಗಿರಿ ಮನೆ ಕೊಡಬೇಡ್ರಪ್ಪ ನಾವು ಕಟ್ಟ ಹೋರಿ ವಯಸ್ಸು ಮೇಲೆ ನಮ್ಗೆ ಗೋಶಾಲೆ ತಂದು ಅದನ್ನ ಸಾಕು ದೊಡ್ಡ ಹಾಕಿ ತಗೋತೀವಿ ನಾವು ನಾವ್ ಅವ್ರ ಅವ್ರೂ ನಾಲ್ಕೈದು ವರ್ಷ ಕಟ್ಟಿಲ್ಲ ಅಂದ್ರೆ ಅಂತ ತಗೊಂಡು ಅವು ಕಟ್ಟದ ಮೇಲೆ ಮತ್ತೆ ರೈತರಿಗೆ ಹೊಳೆ ಕೊಡ್ಲಕೈತಿ ಇದನ್ನೆಲ್ಲ ಅಂದ್ರೆ ರೈತರು ನಿಮ್ಮಲ್ಲಿ ಗೊಡ್ ತಿಳ್ಕೊರ ಆಕಳ ನಮ್ಮಲ್ಲಿ ತಂದು ಬಿಟ್ಬಿಡ್ ವಯಸ್ಸಾಗಿದೀವಿ ನಮ್ಮಲ್ಲಿ ತಂದ್ಬಿಡ್ತು ನಮ್ಮಲ್ಲಿ ಎಂಬತ್ ಎಕರೆ ಮೇವು ಮಾಡಿ ನೀವು ಈ ಕಡೆ ತಗೋಕ್ ಹೋಗಾಗ ನೋಡ್ರಿ ನೀವು ಇದನ್ನೆಲ್ಲಾ ಯಾಕೆ ನಿಮ್ಗೆ ಇದನ್ನ ಯಾಕೆ ಕಲ್ಪನೆ ಕೊಡಾಕೈತಿ ಅಂದ್ರೆ ನಾವು ಗೋ ಸ್ವಲ್ಪ ತುಳಿಬೇಕು ಸಾವಿರದ ಎರಡ್ ನೂರ ಆಕಳ ಆಗ ಏಳೆಂಟು ವರ್ಷನಾಗ ಅಂದ್ರೆ ದಿನ ಒಂದು ಆಕಳ ಇದರ್ತದ ಪಾಪ ಎಲ್ಲ ಮನೆ ಎಲ್ಲಾ ಕಟ್ಟಿದ್ರೆ ಮನೆ ಒಂದು ಆಕಳ ಇದ್ದಿತ್ತು ಅದ್ರ ಮುಂದೆ ಹೋಗಿ ನಾವು ಅದ ನನಗೆ ಒಳ್ಳಕತ್ತಿತ್ತು ನಾನು ಕಲ್ಪನೆ ಮಾಡ್ಕೊಂಡೆ ಏನಪ್ಪ ನೀ ನಮಗೆ ತಂದಿಗೆ ಕಟ್ಟಿದ್ದಕ್ಕೆ ನಾವು ಉಳಿದ ನನ್ನ ಕಡ ಹಾಕಿ ನೋಡ್ತಾನ ಅಂತ ಕೃತಜ್ಞ ಒಂದು ಕೃತಜ್ಞತಾ ಭಾವನೆ ಆಕಳದಲ್ಲಿ ನನ್ ಕಟ್ಟ ನನ್ನ ಮನಸ್ಸಿಗೆ ಹತ್ತಿತ್ತು ಅಂತ ಮಾತನ್ನ ಈ ಚಂದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ರೈತರಿಂದ ದಯವಿಟ್ಟ ಆಕಳಗಳನ್ನ ಕಟ್ಟಿ ನೀವು ನೀವನ್ನ ಮುಚ್ಚಲಕ್ಕೂ ಹೋಗ್ಬೇಕು ನಿಮ್ಗಾಗಲಿಕ್ಕಂತ ನಮ್ಗೆ ನಮ್ಮ ಗಾಡಿ ಬರ್ತೈತೆ ನಾವು ಬಂದು ಜಿಲ್ಲಾ ಜಿಲ್ಲಾದಂದು ನಾವು ಗೋನ್ ಅಂದ್ರೆ ತಯಾರು ಮಾಡ್ತೀವಿ ನಿಮ್ಗೂ ಒಂದು ಯೋಗ್ಯ ಬೆಲೆ ಕೊಡ್ತೀವಿ ಅದಕ್ಕೆ ಗೋ ಸಂಪತ್ವ ಕೃಷಿ ಉತ್ಪನ್ನ ಮಾರ್ಕೆಟ್ ಅಂತ ಅವ್ರು ಏನ್ ಮಾಡೋದು ಪಾಪ ಅವರು ಇಷ್ಟೆಲ್ಲ ನೋಡ್ರಿ ಎಂಬತ್ತು ಎಕರೆ ಸುಮಾರು ನೂರು ಎಕರೆ ಐತೆ ಜಮೀನು ಅಷ್ಟು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ತಾರೆ ಆದ್ರ ಮುಂದಿನ ದಿವ್ಸಗಳೊಳಗೆ ಹೋರಾಟ ಮಾಡ್ತೀನಿ ಏನ್ ನಮ್ಮ ದೇಸರ್ ಏನೋ ಹೇಳ ಮತ್ತೇನೋ ಅಂತ ಎಲ್ ಕರೀತಾರಪ್ಪ ಅಂದ್ರೆ ನಮ್ಮವರು ಜಿ ಜಿ ರಾಮನು ಜಿ ಕರ್ತದ ಜಿ ರಾಮ್ ಜಿ ಇತ್ತಿದ ಸಲ ಯಾವ ಸಂದೇಶ ಅದ್ವೇಶ ಕರದಲ್ರಿ ಕೃಷ್ಣಾದಿ ನೀರಾವರಿ ಆಗ್ಬೇಕ ತೊಂದರೆ ಅದ್ವೇಷ ಕರದಲ್ಲ ಜಿ ರಾಮ್ ಜಿ ಎತ್ತಿದ ಜಗಳ ರಾಮನವ್ರು ಗಾಂಧಿನ ರಾಮೇ ಎತ್ತಿದ್ದ ನಾವು ರಾಮೇ ಇತ್ತ ರಾಮನ್ ಬಿಟ್ಟು ಏನು ಜಾತ್ ಇತ್ತು ಜಿ ರಾಮ್ ಜಿ ಅಂದ್ರೆ ತಪ್ಪನೆ ಗಾಂಧಿ ತತ್ತಾಗ ಕಡೆಗೆ ಹೇಳಿದ್ದೇನ್ರಿ ರಾಮ್ ಇದ್ರ ಸೊಲಾಗಿ ಒಂದು ವಾರ ನೋಡ್ರಿ ನಮ್ಮ ಎಮ್ ಎಲ್ ಎರ ಕೆಲಸ ಮಕ್ಳಕೊಂದು ಟೆಟ್ ಕೊಟ್ಟು ಒಂದು ಎಮ್ ಎಲ್ ಎ ನಾವು ಇಲ್ಲಿ ಹೋಗಿ ಅಧಿವೇಶನ್ ಅಟೆಂಡ್ ಆಗಿ ಬಂದ್ರೆ ಒಂದು ಕನಿಸ್ಟರ್ ಒಂದು ಲಕ್ಷ ರೂಪಾಯಿ ಒಂದು ಎಮ್ ಎಲ್ ಎ ಬತ್ತಾಗಿ ತಂದ್ರೆ ಒಂದು ಲಕ್ಷ ಆಗ್ತದೆ ಒಂದು ವಾರ ಎರಡು ಸಾವಿರ ರೂಪಾಯಿ ಸೇ ಮಾಡ್ಕೊಂಡ್ರೆ ಎರಡುವ ಸಾವಿರ ಆಗುತ್ತೆ ಈಶಾಪ್ನಿಂದ ಹೋಗುವುದು ಎಳುವ ರೂಪಾಯಿ ಕೊಡ್ತಾರೆ ಇಪ್ಪತ್ತೈದು ಮೂವತ್ತು ಸಾವಿರ ಇಪ್ಪತ್ತೈದು ಮೂವತ್ತು ಎಳವತ್ತು ಸಾವಿರ ರೂಪಾಯಿ ಹೋಗ್ತಾರೆ ನಮ್ಗೆ ಮೂರು ಮಂದಿ ಅವ್ರಿ

ಅದಕ್ಕ ರೈತರಿಗೆಲ್ಲ ತಯಾರಾಗ್ರಿ ಮುಂದಿನ ದಿವಸಗಳು ಏನ್ ಹೋರಾಟಪ್ರೆ ಜ್ವಾಲಕ್ಕೆ ರೇಟ್ ಹೆಚ್ಚ ಕೊಡ್ರಿ ಅವ್ರ ಹೆಂಗ ಪಶು ಸಂಪತ್ತು ಕೊಡ್ರಿ ಪೈಸರ್ ಹಾಕ್ತಾರ ಏನ್